ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂದರೆ, ನಾವು ಮನೆ ಕಟ್ಟಿಸ್ತಾ ಇದ್ದೀವಲ್ಲ ಅಲ್ಲಿಗೆ ಬಂದಿದ್ದೀನಿ, ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಬಂದು 15 ದಿನ ಆಗೋಗಿತ್ತು.
ಇಲ್ಲೇ ಒಲೆ ಹಾಕೊಂಡು ಅಡುಗೆ ಮಾಡ್ಕೊಂತಾರೆ.
ನಾನು ನಮ್ಮ ಮನೆಯವ್ರು ಬರ್ತಾಯಿದ್ರು ಡೈಲಿ, ಅವ್ರು ಬರ್ತಾರೆ, ಆದರೆ ನಾನು ಬರೋಕ್ಕಾಗಲ್ಲ, ಯಾರಾದರೂ ಒಬ್ಬರು ಬರಬೇಕು. ಇವತ್ತು ನನ್ನ ಮಗ ಇದ್ನಲ್ಲ, ಅವ್ನು ಇರಿಸ್ಬಿಟ್ಟು ಇಬ್ಬರು ಬಂದಿದ್ವಿ, ನೋಡ್ಕೊಂಡು ಹೋಗೋದ ಏನು ಮಾಡ್ತಿದ್ರು ಅಂತ ಅಂದ್ಬಿಟ್ಟು. ಅವರು ಇಬ್ಬರು ಬಂದ್ಬಿಟ್ಟು ನಿಧಾನಕ್ಕೆ ಮಾಡ್ತಾ, ಅವ್ರು ಇಬ್ಬರೇ ಇಬ್ಬರು ಬಂದ್ಬಿಟ್ಟು ಫಸ್ಟ್ ಫ್ಲೋರು ಎಲ್ಲ ಫುಲ್ಲೆಲ್ಲ ಅಗಲ ಮಾಡವ್ರೆ, ಗ್ರೌಂಡ್ ಫ್ಲೋರು ಮಾಡವ್ರೆ, ಮೇಲ್ ಮಾಡಬೇಕು, ಇನ್ನು ಸ್ವಲ್ಪ ಸೈಡಲ್ಲಿ ಮಾಡಬೇಕು.
ಅದು ಮೇನ್ ಡೋರ್ಗೆ ಒಂದು ಟೆಂಪ್ರವರಿ ಡೋರ್ ಮಾಡೋಂಗಿರುತ್ತೆ.
ಏನೇ ಆಗಲಿ ಮೊದಲೇ ಗಾದೆ ಇದೆ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ. ನಿಜವಾಗ್ಲೂ ಅದಂತೂ ಸತ್ಯದ ಮಾತು. ಏಕೆಂದರೆ ನಾವು ಇಲ್ಲೇ ಹತ್ರದಲ್ಲಿ ಇರಬೇಕು, ಇಲ್ಲ ಅಂತಂದರೆ ನಾವು ಅಲ್ಲಿ 10 ಕಿಲೋಮೀಟ್ರ್ ದೂರದಿಂದ ಬರಬೇಕು, ಡೈಲಿ ಬರಬೇಕು ನೀರು ಹಾಕೋಕ್ಕೆ. ನೀರು ಹಾಕೋಕ್ಕೇನು ತೊಂದರೆ ಇಲ್ಲ, ಅವರೇ ಹಾಕ್ತಾರೆ. ನೋಡೋಕ್ಕಾದ್ರೂ ಬರಬೇಕಲ್ಲ, ಏನು ಮಾಡ್ತಿದ್ದಾರೆ ಏನು ಅಂತ ಅಂದ್ಬಿಟ್ಟು ಒಂದು ಕಡೆ ಒಂದು ಸಲ ಬಂದು ವಿಸಿಟ್ ಹಾಕಿ ಹೆಂಗೆ ಮಾಡ್ತಾಯಿದ್ದಾರೆ ಏನು ಅಂತ ಬರಲೇಬೇಕಲ್ವ.
ಇಲ್ಲೂ ಗೋಡೆ ಕಟ್ಟಲ್ವಾ? ಇದ್ಲು ಗೋಡೆ ಕಟ್ಟಲ್ವಾ?
ನಾವು ಅಲ್ಲಿ ಅಂಗಡಿನೂ ನೋಡ್ಕೋಬೇಕು, ಇದನ್ನು ನೋಡಬೇಕು.
ಹಾಂ,
ನಿಜವಾಗ್ಲೂ ಮನೆ ಕಟ್ಟೋದಕ್ಕೆ ಅದಕ್ಕೆ ಅಂತಲೇ ಟೈಮ್ ಕೊಡಬೇಕು.
ಅಷ್ಟೆಷ್ಟು ಕಟ್ಟವಲ್ಲ ಅದಕ್ಕೆ.
ಮನೆ ಕಟ್ಟೋದಕ್ಕೆ ಇವಾಗ ಏನಾದರೂ ತಂದು ಕೊಡೋದೇ ಆಗಲಿ ಅದಕ್ಕೆಲ್ಲ ಬರ್ತಾರೆ. ಆದರೂ ನಾವು ಇಲ್ಲೇ ಇದ್ಕೊಂಡು ನಮ್ಮ ಇಷ್ಟ ಬಂದಂಗೆ ನಾವು ಕಟ್ಟಿಸ್ಕೊಳ್ಳೋದು ಹೆಂಗಿರುತ್ತೆ, ನಾವು ದೂರ ಇದ್ದು ಒಂದು ಅವರ್ ಬಂದ್ಬಿಟ್ಟು ಒಂದು ನೋಡ್ಕೊಂಡು ಹೋಗೋದು ಹೆಂಗಿರುತ್ತೆ ಅಲ್ವಾ. ಏನೇ ಆಗಲಿ ಮನೆ ಕಟ್ಟೋಕ್ಕೆ ಹತ್ರದಲ್ಲೇ ಇರಬೇಕು, ಯಾರಾದರೂ ಒಬ್ಬರು ಫ್ರೀಯಾಗಿದ್ದು ಮನೆ ಕಟ್ಟಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಅಲ್ಲಿರ್ತೀವಿ, ಇವ್ರು ಇಲ್ಲಿ ಏನೇನು ಮಾಡ್ತಾರೋ ಏನು ಅಂತಲೇ ಗೊತ್ತಾಗಲ್ಲ. ಏನು ಮಾಡೋಕ್ಕಾಗಲ್ಲ, ಮಾಡಿಸ್ಕೊಳ್ಳೇಬೇಕು. ಎಲ್ಲರೂ ಒಂದೇ ಥರ ಇರಲ್ಲ ಅಲ್ವಾ. ಮಾಡಿದರೆ ಇಷ್ಟು ಮಾತ್ರ. ಬೆಂಗಳೂರಲ್ಲಿ ಮನೆ ಮಾಡ್ಕೋಬೇಕು ಅಂತ ತುಂಬ ಜನಕ್ಕೆ ಆಸೆ ಇರುತ್ತೆ. ಆದರೆ ಇದನ್ನು ಮನೆ ಮಾಡ್ತಿರೋದು ನಾವು ಜಾಗಕ್ಕೆ ಮಾತ್ರ ದುಡ್ಡು ಕೊಟ್ಟಿರೋದು ನಮ್ಮದು ಅಂತ, ಇನ್ನು ಮಿಕ್ಕಿದ್ದೆಲ್ಲ ಬ್ಯಾಂಕ್ನವ್ರದ್ದು. ಈ ನಾವಿದಕ್ಕೆ ಮನೆ ಕಟ್ಟಿಸ್ತಾ ಇರೋದು ನಾವು ಮಾತ್ರ. ಇದ್ರದ್ದು ಜುಟ್ಟು ಜನ್ವಾರ ಎಲ್ಲ ಈ ಬ್ಯಾಂಕ್ ಲೋನ್ ಕೊಟ್ಟವರೆಲ್ಲ ಅವ್ರ ಹತ್ರ ಐತೆ. ಯಾಕಂದರೆ ನಾವು ಸಾಲ ತೀರ್ಸೋಗಂಟ ನಮ್ಮದೇ ಆಗಿರಲ್ಲ ಈ ಮನೆ, ಯಾಕಂದರೆ ಬ್ಯಾಂಕ್ನವ್ರದ್ದಾಗಿರುತ್ತೆ ಮನೆ, ಎಲ್ಲ ಡಾಕ್ಯುಮೆಂಟೆಲ್ಲ ಅವ್ರ ಹತ್ರ ಇರುತ್ತೆ ಸಾಲ ತೀರ್ಸೋಗಂಟ. ಮನೆ ಮನೆ ಅಂತೀವಿ, ಮನೆ ಕಟ್ಟೋಕ್ಕೆ ಏನು 1 ಕೋಟಿ 70 ಲಕ್ಷ 80 ಲಕ್ಷ ನಾವು ಕೈಯಲ್ಲಿ ಇಟ್ಕೊಂಡು ಯಾರು ತಾನೇ ಮನೆ ಕಟ್ತಾರೆ. ತುಂಬ ಜನ ಹೇಳ್ತಾರೆ, ಅಯ್ಯೋ ಲೋನ್ ತಗೊಂಡು ಮನೆ ಕಟ್ಟಬಾರ್ದು, ಲೋನ್ ತೀರಲ್ಲ ಬೇಗ, ಲೋನ್ ತಗೊಂಡು ಮನೆ ಕಟ್ಟಬಾರ್ದು ಅಂತಾರೆ. ಏನು ಅಷ್ಟೊಂದು ದುಡ್ಡು ನಾವು ದುಡ್ದು ಕೈಯಲ್ಲಿ ಇಟ್ಕೊಂಡು ಬೆಂಗಳೂರಲ್ಲಿ ಮನೆ ತಗೋತೀನಿ ಅಂದರೆ, ಮನೆ ಕಟ್ಟಿಸ್ತೀನಿ ಅಂದರೆ ಆಗತ್ತಾ? ಇವತ್ತು ಒಂದಕ್ಕೆ ಜಾಗಕ್ಕೆ ದುಡ್ಡಾದರೆ ಮನೆ ಕಟ್ಟೋಕ್ಕೆ ಲೋನ್ ಹಾಕ್ಸ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ದಿನ ಒಂದು ದಿನಕ್ಕೆ ಒಂದು ಇವತ್ತಿದ್ದದ್ದು ರೇಟು ನೆಕ್ಸ್ಟ್ ದಿನ ಇರೋದೇ ಇಲ್ಲ. ಕಬ್ಬಿಣದ rate, cement rate, material rate ಎಲ್ಲ ಇವಾಗ ನಾವು ಫಸ್ಟು ಗ್ರೌಂಡ್ ಫ್ಲೋರಲ್ಲಿ ತಾರಸಿ ಹಾಕಿದ್ದಕ್ಕೂ ರೇಟು, ಸೆಕೆಂಡ್ ಫ್ಲೋರ್ ತಾರಸಿ ಹಾಕಿದ್ದಕ್ಕೂ ರೇಟು, ಕಬ್ಬಿಣದ ರೇಟು ತುಂಬ ಅಜಗಜಾಂತರ ವ್ಯತ್ಯಾಸ ಆಗಿತ್ತು. ಹಂಗೆ ಇವಾಗ ಈ ವರ್ಷ ಇದ್ದಿದ್ದ ರೇಟು ನೆಕ್ಸ್ಟ್ ವರ್ಷ ಇರೋಲ್ಲ. ಹಂಗಾಗಿ ಸಾಲ ಮಾಡೇ ಮನೆ ಕಟ್ಟಲಿಲ್ಲ ಅಂತಂದರೆ ಇನ್ನು ಹೆಂಗೆ ನಾವು ಅಷ್ಟೊಂದು ದುಡ್ಡು ಇಟ್ಕೊಂಡು, ಏನು ಕೋಟ್ಯಾಂತರ ರೂಪಾಯಿ ದುಡ್ಡು ಇಟ್ಕೊಂಡು ನಾವು ಮನೆ ಕಟ್ಟೋಕ್ಕಾಗತ್ತಾ? ತುಂಬ ಜನ ಹೇಳ್ತಾರೆ ಸಾಲ ಮಾಡಿ ಮನೆ ಕಟ್ಟಬಾರ್ದು, ಸಾಲ ತೀರಲ್ಲ ಅಂತ ಅಂದ್ಬಿಟ್ಟು. ನಾವು ಹಿಂಗೆ ಲೆಕ್ಕ ಹಾಕೋಕೆ ಹೋದರೆ ಇವಾಗ ಇವತ್ತಿದ್ದಿದ್ದು ರೇಟು ನಾಳೆ ಕಟ್ತೀನಿ, ನಾನು ದುಡ್ದುಬಿಟ್ಟು ನೆಕ್ಸ್ಟ್ ಕಟ್ಕೊತೀನಿ ಅಂತಂದರೆ ರೇಟು ಡಬ್ಬಲ್ ಆಗೋಗಿರ್ತವೆ, ಎಲ್ಲ ಅಲ್ಲಲ್ಲಿಗೆ ಬರುತ್ತೆ. ಹಾಗಾಗಿ ಇವತ್ತು ಎಲ್ಲ ಅಷ್ಟೇ, ಯಾರು ಸಾಲ ಮಾಡ್ದೇ ಮನೆ ಕಟ್ಟಿರೋದು ಅಲ್ವಾ? ನಾವು ಒಂದು ಧೈರ್ಯ ಮಾಡಿ ಸಾಲ ಮಾಡಿ ಮನೆ ಮಾಡ್ತಾಯಿದ್ದೀವಿ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನೋಡೋಣ ಅದು ಯಾವತ್ತು ಸಾಲ ತೀರಿಸ್ಬಿಟ್ಟು ನಮ್ಮದು ಅಂತ ಮನೆ ಆಗುತ್ತೆ ಅಂತ. ನಿಜವಾಗ್ಲೂ ನಾನು ಅಂದ್ಕೊಂಡಿದ್ದೀನಿ, ಇದು ನಮ್ಮ ಮನೆಯೇ ಅಲ್ಲ, ಇವಾಗ ನಾವು ಸಾಲ ತೀರ್ಸೋ ತನಕ ಇದು ಬ್ಯಾಂಕ್ನವ್ರದ್ದೇ ಆಗಿರುತ್ತೆ, ಯಾವಾಗ ಸಾಲ ತೀರ್ಸೋದು ನಾವು ಅಂತ ಅದೇ ಯೋಚನೆ ಆಗೋಗೈತೆ.
ಇದಿಷ್ಟು ಮಾತ್ರ ಕಟ್ಟವ್ರೆ ಅಂತ ಕಟ್ಟೆಯ.
ನೋಡೋಣ, ನಮ್ಮ ಮನೆ ಒಂದು ಆದರೆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ದುಡ್ದು ಆಗ ಬಿಸ್ನೆಸ್ಸು ನೀಟಾಗಿ ಚೆನ್ನಾಗಿ ಆ ದೇವ್ರ ಕೈಲೇ ದೇವ್ರ ಆಶೀರ್ವಾದದಿಂದ ಚೆನ್ನಾಗಿ ಬಿಸ್ನೆಸ್ ಆಗಿ ಚೆನ್ನಾಗಾದರೆ ಬೇಗ ಲೋನು ತೀರ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಧೈರ್ಯ ಮಾಡಿ ನಾವು ಬೆಂಗ್ಳೂರಲ್ಲಿ ಒಂದು ಮನೆಗೆ ಮಾಡ್ತಾಯಿದ್ದೀವಿ.
ಯಾವ ರೀತಿ ಕಟ್ಟವ್ರೆ? ಹ್ಞೂ.
ಎಲ್ಲ ಮಿಡ್ಲ್ ಕ್ಲಾಸ್ ಜನಗಳ ಎಲ್ಲ ಎಲ್ಲಿ ದುಡ್ಡು ಕೈಯಲ್ಲಿ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಯಾಕಂದರೆ ಅವರೆಲ್ಲ ಲೋನ್ಗಳು ಹಾಕ್ಸ್ಕೊಳ್ಳೇಬೇಕಾಗತ್ತೆ. ಯಾರು ತಾನೇ ಕೈಯಲ್ಲಿ ಅಷ್ಟೊಂದು ದುಡ್ಡು ಇಟ್ಕೊಳಕ್ಕಾಗತ್ತಲ್ವಾ?
ಏನಾರು ಹಂಗೋಯ್ತು ಅನ್ನಲ್ಲ ಬ್ಲಡ್ ಏನಾರು ಹಂಗೋಯ್ತು ಅನ್ನಲ್ಲ ಬ್ಲಡ್ ಇದು.
ಎಲ್ರಿಗೂ ಆಸೆ ಇರುತ್ತೆ ಬೆಂಗ್ಳೂರಲ್ಲಿ ಒಂದು ಮನೆ ಮಾಡಬೇಕು. ಬೆಂಗಳೂರಲ್ಲಿ ಅಂತಲ್ಲ, ಎಲ್ಲ ಕಡೆ ನಮ್ಮದೇ ನಮ್ಮ ಸ್ವಂತ ಮನೆ ಅಂತ ಇರಬೇಕು ಅಂತ ಆಸೆ ಇರುತ್ತೆ. ನಮಗೂ ಆ ಆಸೆಯಿಂದ ಆಸೆ ನೆರವೇರೋ ಮಟ್ಟ ಐತೆ, ನೆರವೇರುತ್ತೆ. ಆದರೆ ನಮ್ಮದು ಅಂತ ಆಗಲ್ಲ. ಈಗಲೇ ನಮ್ಮ ಡಾಕ್ಯುಮೆಂಟೆಲ್ಲ ನಮ್ಮ ಕೈಗೆ ಬಂದಮೇಲೆ ಅದು ನಮ್ಮದು ಅಂತ ಹೇಳ್ಕೊಬೋದು. ಅಲ್ಲಿ ತನಕ ಬ್ಯಾಂಕ್ದವ್ರದ್ದೇ ಇರುತ್ತೆ.
ಹ್ಞೂ.
ಈಗ ಲೋನ್ ತಗೊಂಡು ಮನೆ ಕಟ್ಟಿರೋರು ಎಷ್ಟೊಂದು ಜನ ಇರ್ತಾರೆ.
ನೋಡ, ಆ ಇಂಜಿನಿಯರ್ ಏನು ಹೇಳ್ತಾರೆ ಹಂಗೆ ಕೇಳು.
ಅವರೆಲ್ಲ ಮನೆ ಕಟ್ಟಿ ಲೋನ್ ಮೇಲೆ ತೊಗೊಂಡಿರೋದು, ಮನೆನ ಲೋನ್ ಮೇಲೆ ಕಟ್ಟಿರೋದು.
ಆ ಇಂಜಿನಿಯರ್ ಕೇಳು.
ನಮಗೂ ಸುಮಾರು ಜನ ಹೇಳಿದ್ರು ಬ್ಯಾಂಕ್ ಮೇಲೆ ಲೋನ್ ತಗೊಂಡ್ರೆ ತೀರಲ್ಲ ಬೇಗ ಅಂತ. ಅದೆಲ್ಲ ನಮ್ಮ ಕೈಯಲ್ಲಿರುತ್ತೆ, ನಾವು ಎಷ್ಟು ಬೇಗ ಎಷ್ಟು ಬೇಗ ತೀರ್ಸ್ಕೊತೀವೋ ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡೋಣ ನಾವು ಎಷ್ಟು ಬೇಗ ತೀರಿಸ್ತೀವಿ ಅಂತ. ಮನೆಯಂತೂ ಇಷ್ಟ ಆಗೈತೆ. ನಾವು ಸದ್ಯಕ್ಕೆ ಬಂದು ಇವಾಗ ಇಲ್ಲಿ ಇರೋಕ್ಕಾಗಲ್ಲ. ನಮ್ಮ ಬೇಕ್ರಿಗೂ ಇದಕ್ಕೂ ತುಂಬ ಒಂದು 10-12 ಕಿಲೋಮೀಟ್ರ್ ಆಗುತ್ತೆ. ಆದರೆ ಇವಾಗ ಸದ್ಯಕ್ಕೆ ನನ್ನ ಮಗ ಓದ್ತಿರೋದು ಅಲ್ಲೇ ಇರೋದ್ರಿಂದ ಇವಾಗೇನು ಈ ಕಡೆ ಬರೋ ಯೋಚನೆ ಇಲ್ಲ. ಕಟ್ಟಿ ಬಿಡೋದು ನಮ್ಮದು ಅಂತ ಬಾಡಿಗೆಗೆ ಬಿಟ್ಬಿಟ್ಟು ನಾವು ಅಲ್ಲಿ ಬಿಸ್ನೆಸ್ ಮಾಡ್ತಿರೋದು ಆಮೇಲೆ ನೋಡ್ಕೊಳ್ಳೋಣ ಒಂದು 5 ವರ್ಷ ಆದಮೇಲೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ನೋಡೋಣ, ಅತಿ ಬೇಗ ಸಾಲ ತೀರಿಸ್ಬಿಟ್ಟು ಬೇಗ ಬಂದು ನಮ್ಮ ಮನೆಗೆ ಸೇರ್ಕೊಳ್ಳೋಣ. ನಮ್ಮ ಮನೆ ಮುಂದೆ ಹಿಂಗೆ ಕಾಣಿಸುತ್ತೆ. ಇದು ಹೊಸ ಲೇಔಟು, ಅಕ್ಕಪಕ್ಕದಲ್ಲಿ ಇವಾಗ ಮನೆಗಳಾಗ್ತಾ ಇರೋದು. ಬಾ
ನಾಳೆ ಇದು ಸೋಮವಾರ ಬರ್ತೀರಾ ಸರ್?
ಬಾ.
ಸೋಮವಾರ ಬಂದು ಅದು ಹೂವು ವ್ಯವಸ್ಥೆ.
ಬಾ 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 ತಿನ್ನು ಬಾ. ಬಾ. ತಿನ್ನು.
ರೈಲಿಂಗ್ ಅಲ್ಲಿಂದ ಆಯ್ತಲ್ಲ ಇಲ್ಲಿಗೆ.
ಅಲ್ಲಿಂದ ಮುಗಿಸ್ಕೊಂಡು ಅವರು ಹೋಗೋ ರೋಡಲ್ಲಿ ಪಾನಿಪುರಿ ಮಾಡ್ತಾಯಿದ್ರು. ನಾನು ಪಾನಿಪುರಿ ತಗೊಂಡು ತಿಂತಾಯಿದ್ದೀನಿ. ಮಸಾಲೆ ಪುರಿ, ಸಾರಿ ಪಾನಿಪುರಿ ಅಲ್ಲ, ಮಸಾಲೆ ಪುರಿ ತಿಂತಾಯಿದ್ದೀನಿ. ನಮ್ಮ ಮನೆಯವರು ಜ್ಯೂಸ್ ಕುಡಿತಾ ಇದ್ದಾರೆ. ಅವರು ಪಾನಿಪುರಿ ಮಸಾಲೆ ಪುರಿ ಇವೇನೂ ತಿನ್ನಲ್ಲ ಇವಾಗ, ಎಲ್ಲ ಬಿಟ್ಬಿಟ್ಟವ್ರೆ. ಅವ್ರು ಜ್ಯೂಸ್ ಕುಡಿತಾಯಿದ್ರು. ನನಗದೇ ಮಸಾಲೆ ಪುರಿ ಪಾನಿಪುರಿ ಅಂತ ಅಂದರೆ ಸ್ವಲ್ಪ ಇಷ್ಟ, ತುಂಬ ತಿನ್ನಲ್ಲ. ತಿಂದ್ರೇ ಒಂದು ಪಾನಿಪುರಿನೋ ಮಸಾಲೆ ಪುರಿನೋ ತಿಂತೀನಿ. ಯಾಕಂದರೆ ಅದನ್ನು ತಿಂದ್ಬಿಟ್ಟು ಅದನ್ನು ಜೀರ್ಣ ಮಾಡ್ಕೊಳ್ಳೋಕ್ಕೆ ಭಾರಿ ಕಷ್ಟ ನನಗೆ. ಬೇಗ ಇವೆಲ್ಲ ಜೀರ್ಣ ಆಗಲ್ಲ ಮಸಾಲೆ ಐಟಮ್ ಎಲ್ಲ. ಅದೊಂದು ಆಸೆ ಆಗುತ್ತೆ ಹೊರಗಡೆ ಐಟಮು ಅಂತಂದರೆ, ಇನ್ನೇನು ತಿನ್ನಲ್ಲ ಹೊರಗಡೆ ಐಟಮಲ್ಲಿ. ಅದು ಕುಡ್ದಾದ್ಮೇಲೆ ಒಂದು ಕಬ್ಬಿನ ಜ್ಯೂಸ್ ಕುಡಿದೆ ನಾನು. ಕಬ್ಬಿನ ಜ್ಯೂಸ್ ಕುಡಿತಾವ ಇಲ್ಲಿ ನೋಡಿ ಇವ್ರನ್ನ ನೋಡಿದೆ, ಒಂದು ನೇಪಾಳಿ ಮಕ್ಕಳು ಮತ್ತು ತಂದೆ ಆ ಸೈಕಲ್ ಮೇಲೆ ಕುತ್ಕೊಂಡು ಕರ್ಕೊಂಡು ಬಂದಿದ್ದರು. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ನಾ ಎರಡು ಮಕ್ಕಳು ಅವ್ರಿಗೆ, ಅವಕ್ಕನ್ನೇ ಕಬ್ಬಿನ ಹಾಲು ಕುಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ನಾವೆಲ್ಲ ಒಂದೊಂದು ಮಕ್ಳಿಗೇನೆ ಇದು ಮಾಡ್ತೀವಿ, ಅವರು ಎರಡೆರಡು ಮಕ್ಕಳು ಮೂರು ಮೂರು ಮಕ್ಕಳು ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಎಷ್ಟು ಖುಷಿಯಾಗಿರ್ತಾರೆ ಗೊತ್ತಾ. ತುಂಬ ಖುಷಿ ಆಯಿತು ಅವು ಮಕ್ಕಳು ನೋಡಿಬಿಟ್ಟು. ಅದೆಲ್ಲ ಕುಡ್ಕೊಂಡು ಹೊರಟ್ವಿ. ಹೊರಟಾದ್ಮೇಲೆ ಅಲ್ಲಿ ಮಧ್ಯದಲ್ಲೂ ಸಿಕ್ಕಿದ್ರು ಅವರು. ಅಲ್ಲಿ ಅದನ್ನು ಅಲ್ಲಿ ಏನೋ ಕೊಡಿಸ್ತಾಯಿದ್ರು ಮಕ್ಕಳಿಗೆ ಸೈಕಲ್ ಮೇಲೆ ಕರ್ಕೊಂಡೋಗಿ. ನನಗೆ ತುಂಬ ಖುಷಿ ಆಯಿತು ಅವ್ರು ನೋಡಿಬಿಟ್ಟು. ಅದೆಲ್ಲ ಆದಮೇಲೆ ನೆಕ್ಸ್ಟು ನಮ್ಮ ಬೇಕ್ರಿಗೆ ಬಂದು ಸೇರಿದೆ. ಯಥಾಸ್ಥಿತಿ, ಇದೇ ನಮ್ಮ ಬದುಕು. ನಮ್ಮ ಬೇಕ್ರಿ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಬೇಕ್ರಿ, ಇಷ್ಟೇ ಇಷ್ಟೇ ಫ್ರೆಂಡ್ಸ್ ವಿಡಿಯೋ. ಬಾಯ್ ಬಾಯ್. ನೋಡಿ, ನಾನು ಅಕ್ಷಯ ತೃತೀಯ ದಿನ ಮೂಗ್ಬಟ್ಟು ತಗೊಂಡು ಇಟ್ಕೊಂಡಿದ್ದೀನಿ. ಎರಡು ಕಡೆಗೂ ಮೂಗ್ಬಟ್ಟು ಹಾಕಿದ್ದೀನಿ.